ತಾಳಿಕೋಟೆ SK ಕಾಲೇಜಿನಲ್ಲಿ ಯಶಸ್ವಿ ಮಾರ್ಕೆಟ್ ಮೇಳ. ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ SK ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಪ್ರಥಮ ಬಾರಿಗೆ ಆಯೋಜಿಸಿದ್ದ ಮಾರ್ಕೆಟ್ ಮೇಳ ಕಾರ್ಯಕ್ರಮವು ಇಂದು ಯಶಸ್ವಿಯಾಗಿ ನಡೆಯಿತು. ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ವಿನೂತನ ಮೇಳವು ಸಾರ್ವಜನಿಕರ ಗಮನ ಸೆಳೆಯಿತು. ಸಂಸ್ಥೆಯ ಚೇರ್ಮನ್ VC Hiremath ಅವರು ಮೇಳವನ್ನು ಉದ್ಘಾಟಿಸಿ ಮಾತನಾಡಿ, ವಾಣಿಜ್ಯ ವಿಭಾಗದ ಮುಖ್ಯಸ್ಥರು ಮತ್ತು ವಿದ್ಯಾರ್ಥಿಗಳು ಸಂಘಟಿಸಿರುವ ಈ ಕಾರ್ಯಕ್ರಮದ ಕುರಿತು ಸಂತಸ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳಿಗೆ ವ್ಯವಹಾರದ ಅನುಭವ ನೀಡುವ ನಿಟ್ಟಿನಲ್ಲಿ ಈ ಮೇಳ ಮಹತ್ವದ್ದಾಗಿದೆ ಅಂತ ಅವರು ತಿಳಿಸಿದರು. ಮೇಳದ ಪ್ರಮುಖ ಆಕರ್ಷಣೆಗಳು: ವಾಹನ ಮಳಿಗೆ. ಮೇಳದಲ್ಲಿ ಹೊಸ ಹೊಸ ಶೋರೂಮ್ ಕಾರು ಹಾಗೂ ಬೈಕ್ಗಳ ಪ್ರದರ್ಶನ ಇತ್ತು. ಇದು ನೋಡುಗರ ವಿಶೇಷ ಗಮನ ಸೆಳೆಯಿತು. ವ್ಯಾಪಾರ ಮಳಿಗೆಗಳು. ತಾಳಿಕೋಟೆಯ ಸುಪ್ರಸಿದ್ಧ ದತ್ತಾ ಬಟ್ಟೆ ಅಂಗಡಿಯು ಮೇಳದಲ್ಲಿ ಭಾಗವಹಿಸಿತ್ತು. ಆಕರ್ಷಕವಾದ ಬಟ್ಟೆಗಳು ಮಾರಾಟಕ್ಕೆ ಲಭ್ಯವಿದ್ವು. ಆಹಾರ ಮತ್ತು ಮನೋರಂಜನೆ. ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ರುಚಿಕರವಾದ ತಿಂಡಿ ತಿನಿಸುಗಳು ಮತ್ತು ಪಾನಿಪುರಿ ಮಳಿಗೆಗಳು ವಿದ್ಯಾರ್ಥಿನಿಯರು ಸೇರಿದಂತೆ ಜನಸಂದಣಿ ಹೆಚ್ಚಿತ್ತು. ಮನರಂಜನಾ ಆಟಗಳು ಹಾಗೂ ಸ್ಪರ್ಧಾತ್ಮಕ ಪುಸ್ತಕ ಮಳಿಗೆಗಳು ಸಹ ಇದ್ವು. ಭಾರೀ ಜನಸಂದಣಿ. ಈ ಮಾರ್ಕೆಟ್ ಮೇಳದಲ್ಲಿ ಸಾವಿರಾರು ಸಂಖ್ಯೆಯ ಜನರು ವಸ್ತುಗಳನ್ನು ಖರೀದಿಸಲು ಉತ್ಸುಕತೆಯಿಂದ ಪಾಲ್ಗೊಂಡಿದ್ದು ಕಂಡುಬಂತು. ಕಾಲೇಜಿನ ವಿದ್ಯಾರ್ಥಿಗಳು ತಯಾರಿಸಿದ ತಿಂಡಿ ತಿನಿಸುಗಳನ್ನು ಖರೀದಿಸಿ ಅವರನ್ನು ಪ್ರೋತ್ಸಾಹಿಸುವಂತೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ DB Mugadlimath ಮನವಿ ಮಾಡಿದರು. NCC ಘಟಕದ ವತಿಯಿಂದ ಮೇಳಕ್ಕೆ ಬಂದ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಸಾರ್ವಜನಿಕರಿಗೆ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರಾದ VC Hiremath, BN Hipparagi, MS Sarasatti, KS Murala, MS Viraktamath, MR Katti, IB Bilebavi, CR Katti, RC Patil, RM Salanki, JM Patil, GM Patil, KC Sajjan, BM Guraddi, HS Goggala, ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ಶ್ರೀಮತಿ ಸ್ನೇಹಾ ನಾವದಗಿ ಹಾಗೂ ರಮೇಶ್ ಜಾಧವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಮೇಶ್ ಪ್ರಭು ಚೌಹಾಣ, Dhriti news, Talikote.
ನಮ್ಮ SK ಕಾಲೇಜಿನ ವ್ಯಾಪಾರ ಮೇಳದ ಒಂದು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ. ನಾವು ಇದನ್ನು ನಮ್ಮ ಕಾಲೇಜಿನ ಪಠ್ಯಕ್ರಮದ ಪ್ರಕಾರ ನಾವು ಇದನ್ನು ಆಯ್ಕೆ ಮಾಡಿ ನಾವು ಮಾಡಿಕೊಂಡಿದ್ದೀವಿ. ವಿದ್ಯಾರ್ಥಿಗಳಿಗೆ ಏನು ಬೇಕು ಎಲ್ಲನೂ ಸಪೋರ್ಟ್ ನಾವು ಮಾಡಿದ್ದೀವಿ. ಈಗಾಗಲೇ ಸ್ಟಾಲ್ ಆಗಲಿ, ಯಾವ ರೀತಿ ಆಗಲಿ, ಇದು ನಮ್ಮ ಕಾಲೇಜಿಗೂ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೂ ವ್ಯಾಪಾರಸ್ಥರಿಗೂ ಇದರಿಂದ ಒಂದು ದೊಡ್ಡ ಅನುಕೂಲ ಆಗ್ತದಂತ ನಾವು ಭಾವಿಸಿ ಇದನ್ನು ಮಾಡೀವಿ. ಅದನ್ನು ಈ ಇನ್ನೊಂದು ನಾ ಎಲ್ಲರಿಗೆ thanks ಹೇಳ್ಬೇಕಂದ್ರೆ, ಪತ್ರಿಕಾಕರ್ತವರು, ಸ್ಟಾಲ್ ಹಾಕಿದವರು, ಆಟೋಮೊಬೈಲ್ದವ್ರು ಹಾಕಿದಾರ, ಉಳಿದು ಎಲೆಕ್ಟ್ರಿಕಲ್ ಹಾಕ್ಯಾರ, ಇವರೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಈ ಮೇಳ ಸಕ್ಸಸ್ ಆಗ್ಲಿಕ್ಕೆ ಅವರು ಕಾರಣೀಭೂತರಂತ ನನ್ನ ನಂಬಿಕೆ. ತಾವು ಇದಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡಿದ್ದು ತುಂಬ thanks.
Sir, ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಜೊತೆಗೆ ಏನಪ್ಪಾ ಅಂದ್ರೆ ಯಾವ ರೀತಿ ವ್ಯಾಪಾರ ಮಾಡಬೇಕು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ?
ಹಾಂ, ಅಲ್ಲ, ನಾನು ಅದನ್ನ ಹೇಳಿದ್ನಲ್ಲ, ಪಠ್ಯಕ್ರಮನ ಅನುಗುಣವಾಗಿ ಇದನ್ನು ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡ್ಲಿಕ್ಕೆ ಮಾಡಿದ್ದೀವಿ ಇದನ್ನು. ಆ್ಯಕ್ಚುಲಿ ಇದು ಪಠ್ಯಕ್ರಮದಾಗ ಐತಿ, ಪ್ರಾಕ್ಟಿಕಲ್ ಐತಿ ಇದು. ಆ ಪ್ರಾಕ್ಟಿಕಲ್ ಸಲಾಗ ಇದನ್ನು ಮಾಡೀವಿ ನಾವು. ಅದನ್ನು ಅವರು ಸದುಪಯೋಗ ಮಾಡ್ಕೋತಾರಂತ ನನ್ನ ಭಾವನೆ ಅದ. ಮತ್ತು ಅದಕ್ಕೆ ಏನು ಬೇಕು ನಾವೆಲ್ಲಾನು ವ್ಯವಸ್ಥೆ ಮಾಡೀವಿ.
ಒಟ್ಟಾರೆಯಾಗಿ ವಿದ್ಯಾರ್ಥಿಗಳ ಬೆನ್ನೆಲುಬು
ವಿದ್ಯಾರ್ಥಿಗಳ ಮೂಲಭೂತ ಇದನ್ನ ಉದ್ದೇಶ ವಿದ್ಯಾರ್ಥಿಗಳಿಗೆ ಆಗೋ ಸಲುವಾಗಿ. ವ್ಯಾಪಾರದ ಸೆಕೆಂಡ್ರಿ, ವ್ಯಾಪಾರ ಹೆಂಗ್ ಮಾಡ್ತಾರ, ಏನ್ ಮಾಡ್ತಾರ, ದೊಡ್ಡ ದೊಡ್ಡ ಕಂಪನಿಗಳು ಹೆಂಗ್ ಡೀಲ್ ಮಾಡ್ತಾರ, ಅದನ್ನ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾವು ಮೇಳ ಮಾಡಿ ವಿದ್ಯಾರ್ಥಿಗಳಿಗೆ ಅದ ಈ ಮೇಳದಾಗ ಇನ್ವಾಲ್ವ್ ಮಾಡೀವಿ. ಅವ್ರು ಅದ್ರ ಉಪಯೋಗ ಸದುಪಯೋಗ ತಗೋತಾರಂತ ನನಗೆ ಪೂರಾ ನಂಬಿಕೆ ಅದ. 100% ತಗೋತಾರೆ. ಇದರಿಂದ ಅವರಿಗೂ ಲಾಭ, ನಮ್ಮ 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 ಕಾಲೇಜಕ್ಕೂ ನಮ್ಮ ಸಂಸ್ಥೆಗೂ ಇದೊಂದು ಒಳ್ಳೆಯ ಹೆಸರು ಅಂತ ನನ್ನ ಭಾವನೆ.
ಸರ್, ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು ಏನೇ ಕಾರ್ಯಕ್ರಮ ಮಾಡ್ತಂದ್ರು ಅದಕ್ಕೆ ನೀವು ಬೆಂಬಲವಾಗಿರ್ತೀರಿ ಅಂತ.
ನೀವು ವಿದ್ಯಾರ್ಥಿಗಳಿಗೆ ಕೇಳ್ರಿ, ಬೆಂಬಲ ಇರ್ತೀವೋ ಇರೋದಿಲ್ಲ ಅನ್ನೋದು. ನೀವು ಅವ್ರು ಕೇಳಿದ್ರೆ ಗುರ್ತಾಗ್ತದೆ. ನೀವು ವಿದ್ಯಾರ್ಥಿಗಳಿಗೆ ಇಂಟರ್ವ್ಯೂ ತೋರಿ ಹೇಳ್ತಾರ ಅವ್ರು.
Okay okay sir.
ನಾ ಹೇಳೋದು ದೊಡ್ಡಾಗದಲ್ಲ, ನಾ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ನೀವು ವಿದ್ಯಾರ್ಥಿಗಳಿಗೆ ತೋಡ್ರಿ ಇಂಟರ್ವ್ಯೂ. ಒಂದೆರಡು ಮಾತು.
ಈ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಏನಪ್ಪ ಮಾರ್ಕೆಟ್ ಮೇಳ ಆರಂಭಿಸಿದ್ದಾರೆ. ಹತ್ತು ಹಲವು ಏನಪ್ಪ ಅಂತಂದ್ರೆ ತಿಂಡಿ ತಿನಿಸುಗಳಾಗಲಿ, ಬಟ್ಟೆ ವ್ಯಾಪಾರಸ್ಥರಾಗಲಿ, ಕಾರ್ ಮಾಲೀಕರಾಗಲಿ, ಆಟೋಮೊಬೈಲ್ಸ್ ಆಗಲಿ, ಇವೆಲ್ಲವೂ ಒಂದೇ ಏನಪ್ಪ ಅಂದ್ರೆ ನಿಮ್ಮ ಕ್ಯಾಂಪಸ್ಸಲ್ಲಿ ಇವತ್ತು ಬಂದಿದ್ದಾವೆ. ಆ ವಿದ್ಯಾರ್ಥಿಗಳು ಮಾತ್ರ ಇಲ್ಲಿ ವಿನೂತನವಾಗಿ ಪ್ರಾರಂಭಿಸ್ತಾರೆ. ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹೇಳಕ್ಕೆ?
ಮೇಳವನ್ನು ನಾವು ಕಂಡಕ್ಟ್ ಮಾಡಿದ ಉದ್ದೇಶ ನಮ್ಮ ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಎಲ್ಲ ವಿದ್ಯಾರ್ಥಿನಿಯರಿಗೆ ಸರ್ಕಾರಿ ನೌಕರಿ ಮ್ಯಾಗನೇ ಅವಲಂಬನೆ ಇರಬಾರ್ದು, ನಾವು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು, ಉದ್ಯೋಗವಂತರಾಗಬೇಕು, ನಾವು ಉದ್ಯಮಿಗಳಾಗಬೇಕು ಅನ್ನೋಂಥ ಭಾವನೆ ಅವ್ರಿಗೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಸಂಸ್ಥೆ ವತಿಯಿಂದ ನಮ್ಮ ಡಿಗ್ರಿ ಕಾಲೇಜ್ ಪರವಾಗಿ ಇದನ್ನು ಹಮ್ಮಿಕೊಂಡಿವಿ. ಇದರ ಲಾಭ ಚೇರ್ಮನ್ ಹೇಳಿದಂಗೆ ವಿದ್ಯಾರ್ಥಿಗಳು ಪಡೆದೇ ಪಡೀತಾರೆ.
ಏನಪ್ಪ ಅಂದ್ರೆ ಮಾರ್ಕೆಟ್ ಮೇಳ ಆರಂಭಿಸಿದ್ದಾರೆ. ಹತ್ತು ಹಲವು ಕಂಪ್ನಿ ಏನಂತಂದ್ರೆ ವ್ಯಾಪಾರಸ್ಥರು ಇಲ್ಲಿ ಬಂದಿದ್ದಾರೆ. ಆದರೆ ಸಾವಿರಾರು ಜನಸಂಖ್ಯೆ ಇಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಮಾತ್ರ ಪ್ರೋತ್ಸಾಹದಲ್ಲಿ ಏನಪ್ಪ ಅಂದ್ರೆ ತಮ್ಮ ತಿಂಡಿ ತಿನಿಸುಗಳನ್ನ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಎಲ್ಲ ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮುಖ್ಯವಾಗಿ ಮೊದಲನೇದು ಅಭಿನಂದನೆ ಹೇಳಬೇಕಾಗಿದ್ದು ನಮ್ಮ ವಾಣಿಜ್ಯಶಾಸ್ತ್ರ ವಿಭಾಗಕ್ಕೆ. ಭಾಳ ಯಶಸ್ವಿ ಕಾರ್ಯಕ್ರಮ ಒಂದು ಫಸ್ಟ್ ಟೈಮು. ಇದು ಸಕ್ಸಸ್ ಆಗಬೇಕಾದ್ರೆ ನನ್ನ ಹಿಂದ್ಗಡೆ ನಿಂತ್ಕೊಂಡಿದ್ದ ಎಲ್ಲ ಹಿರಿಯರು, ನಮ್ಮ ಮಹಾವಿದ್ಯಾಲಯದ ಏನೇ ಆಕ್ಟಿವಿಟಿ ಇರಲಿ, ಎಲ್ಲ ನಿರ್ದೇಶಕರು, ಚೇರ್ಮನ್ರು, ಸೆಕ್ರೆಟರಿಯವರು ಭಾಳಷ್ಟು ಪ್ರೋತ್ಸಾಹ ಕೊಡ್ತಾರೆ. ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮೂಲಕ ಧನ್ಯವಾದಗಳು.